Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು ಅಭಿನಯಿಸಿರುವಂತಹ ಕಾಟೇರಾದು ಪ್ರೀ ರಿಲೀಸ್ ಇವೆಂಟು ಮತ್ತು ಸಾಂಗ್ ರಿಲೀಸ್ ಕಾರ್ಯಕ್ರಮ ಎರಡೂ ಕೂಡ ಇದೇ ಶನಿವಾರ ಇಪ್ಪತ್ತ್ಮೂರನೇ ತಾರೀಕು ಸರಿಯಾಗಿ ಸಂಜೆ ಐದು ಗಂಟೆಯ ನಂತರ ಮಂಡ್ಯದಲ್ಲಿ ನಡೀತಾ ಇದೆ, ಬಾಯ್ಸ್ ಗ್ರೌಂಡಲ್ಲಿ. ಸೊ ಅದಕ್ಕಾಗಿ ಸಕಲ ಸಿದ್ಧತೆಗಳು ನಡೀತಾ ಇದೆ. ಅದನ್ನು ನೀವು ನೋಡ್ತಾ ಇದ್ದೀರಾ. ಈಗಾಗಲೇ ಸ್ಟೇಜ್ ಹಾಕಲಿಕ್ಕೆ ಅಲ್ಲೆಲ್ಲ ಬಂದು ಕೆಲಸ ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ದರ್ಶನ್ ಅವ್ರಿಗೆ ಸಪೋರ್ಟ್ ಮಾಡೋರು ಅಥವಾ ದರ್ಶನ್ ಅವ್ರನ್ನ ಆರಾಧಿಸೋರು ಅಥವಾ ದರ್ಶನ್ ಅವರ ಫ್ಯಾನ್ಗಳಿರ್ಬೋದು, ಸ್ನೇಹಿತರಿರ್ಬೋದು, ಅವರೆಲ್ಲರೂ ಕೂಡ ದರ್ಶನ್ ಅವ್ರಿಗೆ ಒಂದಲ್ಲ ಒಂದು ರೀತಿಲಿ ತೆರೆಯ ಹಿಂದೆ ಇರ್ಬೋದು, ತೆರೆಯ ಮುಂದೆ ಇರ್ಬೋದು, ಸಪೋರ್ಟಿಗೆ ನಿಂತಿರೋದು ಕೂಡ ಕಂಡು ಬರ್ತಾ ಇದೆ. ಇನ್ನು ಅದರಲ್ಲೂ ಕೂಡ ದರ್ಶನ್ ಅವರ ಜೊತೆ ಅಭಿನಯಿಸಿದಂತಹ ಆರ್ಟಿಸ್ಟ್ಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇರುವಂತಹದ್ದು ಮತ್ತು ವಿಶೇಷವಾಗಿ ನಿಮ್ಮನ್ನೆಲ್ಲ ಮನರಂಜಿಸಲಿಕ್ಕೆ ಪರ್ಫಾರ್ಮೆನ್ಸ್ಗಳನ್ನ ನೀಡ್ತಾ ಇರುವಂತಹದ್ದು. ಈ ರೀತಿ ಸಾಕಷ್ಟು ರಸಮಂಜರಿ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ನಿಮಗೆ ದರ್ಶನ್ ಅವ್ರನ್ನ ನೋಡ್ತೀವಿ ಅನ್ನೋದೇ ಒಂದು ಹಬ್ಬ. ಅದರ ಜೊತೆಗೆ ಬೋನಸ್ ಆಗಿ ಏನೇನೋ ನಿಮ್ಮೆಲ್ಲರನ್ನು ರಂಜಿಸಲಿಕ್ಕೆ, ಆ ಒಂದು ಕಾರ್ಯಕ್ರಮವನ್ನು ಇನ್ನಷ್ಟು ವಿಜೃಂಭಿಸಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲವನ್ನು ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಹೌದು, ದರ್ಶನ್ ಅವ್ರದ್ದು ಈಗ ಆಲ್ರೆಡಿ ಎರಡು ಸಾಂಗ್ ರಿಲೀಸ್ ಆಗಿದೆ. ಮೂರನೇ ಸಾಂಗು ರೈತರ ಗೀತೆ. ಸೊ ಅದಕ್ಕಾಗಿ ರೈತರ ದಿನದಂದೇ ಇದನ್ನು ರಿಲೀಸ್ ಮಾಡಬೇಕು ಅಂತ ಆ ದಿನನ ಫಿಕ್ಸ್ ಮಾಡಿರುವಂತಹದ್ದು. ಅಷ್ಟೇ ಅಲ್ಲ, ಹೇಳ್ತಾಯಿದ್ರು ನನಗೆ ಕಳಿಸಿದವರು, ಎಲ್ಲರಿಗೂ ಹೇಳಿ ಮೇಡಮ್, ಎಲ್ಲರೂ ಕೂಡ ಹಸಿರು ಶಾಲನ್ನ ಆ ದಿನ ಹಾಕೊಂಡು ಬಂದು ರೈತರಿಗೆ ಒಂದು ಗೌರವವನ್ನು ಕೊಡೋಣ, ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಮಾಡೋಣ, ಮುಟ್ಸೋಣ ಅನ್ನೋ ಒಂದು ಮಾತನ್ನು ಹೇಳ್ತಾಯಿದ್ರು. ಸೊ ಯಾರ ಹತ್ರ ಹಸಿರು ಶಾಲ್ ಇದೆಯೋ ಹಾಕೊಂಡು ಬನ್ನಿ. ಅಕಸ್ಮಾತ್ ಹಸಿರು ಶಾಲಿಲ್ಲ, ಏನು ಮಾಡೋದು ಮೇಡಮ್ ಅಂತ ನೀವೇನಾದ್ರು ಕೇಳ್ತಾ ಇದ್ದರೆ ಗ್ರೀನ್ ಟೀ ಶರ್ಟ್ಸು ಅಥವಾ ಶರ್ಟ್ಸು ಏನಾದರೂ ಇದ್ದರೆ ಹಾಕೊಂಡು ಬನ್ನಿ. ಅಥವಾ ಏನೂ ಇಲ್ವಾ, that's okay fine, ನಿಮ್ಮ ಪ್ರೀತಿಗಿಂತ ದೊಡ್ಡದು ಇನ್ನೊಂದೇನಿಲ್ಲ. ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇನ್ನಷ್ಟು ಅದ್ಧೂರಿಯಾಗಿ ಮಾಡಿ ಅಂತ ಹೇಳ್ಬೋದು. ದರ್ಶನ್ ಅವ್ರದ್ದು ಸೂಪರ್ ಹಿಟ್ ಸಾಂಗ್ಸ್ಗಳು ಹಳೇದಾಗಿರ್ಬೋದು, ಹೊಸದಾಗಿರ್ಬೋದು, ಅದೆಲ್ಲದಕ್ಕೂ ಕೂಡ ಸ್ಟೆಪ್ ಹಾಕಲಿಕ್ಕೆ ಬರ್ತಾ ಇದ್ದಾರೆ. ಅದರ ಜೊತೆಗೆ ಕಾಟೇರದು ಮೂರನೇ ಹಾಡು ಬಿಡುಗಡೆ ಆಗ್ತಾ ಇದೆ. ಅದಾಗ್ತಿದ್ದಂಗೆ ಕಣ್ಮುಚ್ಚಿ ಕಣ್ಣು ಬಿಡೋ ಅಷ್ಟರಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಆಗ್ಬಿಡತ್ತೆ, ಮೂವಿ ಕೂಡ ರಿಲೀಸ್ ಆಗೋಗ್ಬಿಡತ್ತೆ. ಸೊ ಎಷ್ಟು ಸಾಧ್ಯನೋ ಶೇರ್ ಮಾಡಿ, ಎಲ್ಲರಿಗೂ ಪ್ರಚಾರ ಮಾಡಿ. ಎಲ್ಲರೂ ಮಿಸ್ ಮಾಡದೆ ಇದೇ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಸಂಜೆ ಐದು ಗಂಟೆಯ ನಂತರ ಕಾರ್ಯಕ್ರಮಕ್ಕೆ ಬನ್ನಿ. ನಾನು ಆಲ್ರೆಡಿ ತುಂಬ ಸಲ ಹೇಳಿದ್ದೀನಿ, ನಾನು ಅಂದರೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಆ ದಿನ ನಂದು ಯಾವುದೋ ಒಂದು ದೇವ್ರ ಕಾರ್ಯಕ್ರಮ ಇರೋದ್ರಿಂದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ನಾನು ಅದರಲ್ಲಿ ಬ್ಯುಸಿ ಆಗಿರ್ತೀನಿ, ಸ್ಟೋರೀಸ್ಗಳನ್ನ ಮಾಡೋಕ್ಕಾಗಲ್ಲ. ಆಮೇಲೆ ವಾಪಸ್ ಅದನ್ನೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ನಾನು ಸ್ಟೋರೀಸ್ಗಳನ್ನ ಮಾಡ್ತೀನಿ. ಬಟ್ ನೀವು ಮಾತ್ರ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಎಲ್ಲೆಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವೀಡಿಯೋಗಳನ್ನ ನೋಡ್ತೀರೋ ಅದನ್ನೆಲ್ಲ. Thank you, love you all, bye, take care.